ಯಮಹಾ R15 ಬೈಕ್ನಲ್ಲಿ ಹಾವು ಪ್ರತ್ಯಕ್ಷ ಆಗ್ಬಿಟ್ಟಿದೆ. ಅದೃಷ್ಟವಶಾತ್ ಬೈಕ್ ಸವಾರ ಅಪಾಯದಿಂದ ಪಾರಾಗಿದ್ದಾರೆ. ಬಾದಾಮಿಯ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ನಡೆದಿರುವಂತಹ ಘಟನೆ ಇದು. ಬೈಕ್ನಲ್ಲಿ ಹಾವು ಪ್ರತ್ಯಕ್ಷ ಆಗಿದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ಪಟ್ಟಣದಲ್ಲಿರುವಂತಹ ವೃತ್ತದಲ್ಲಿ ಬೈಕ್ನಲ್ಲಿ ಹಾವು ಪ್ರತ್ಯಕ್ಷ ಆಗಿರೋದು. ಮಂಜು ಎಂಬುವರಿಗೆ ಸೇರಿದಂತ ಬಜಾಜ್ R15 ಬೈಕ್ ಇದು. ಬೈಕ್ ಒಳಗೆ ಹಾವು ಹೋಗೋದನ್ನ ಸ್ಥಳೀಯರು ನೋಡಿದ್ದಾರೆ. ತಕ್ಷಣ ಉರಗ ರಕ್ಷಕ ಆಗಿರುವಂತ ಸ್ನೇಕ್ ಮಹಾಂತೇಶ್ಗೆ ಕರೆ ಮಾಡಿ ತಿಳಿಸಿದ್ದಾರೆ. ಹಾವನ್ನ ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೆ ಬಿಟ್ಟಿದ್ದಾರೆ ಸ್ನೇಕ್ ಮಹಾಂತೇಶ್. ಬೈಕ್ ಬಳಸೋರಾಗಿರ್ಬೋದು ಅಥವಾ ಈ ಶೂಗಳನ್ನು ಹಾಕೋರು ಪ್ರತಿಯೊಬ್ಬರು ಕೂಡ ಎಚ್ಚರಿಕೆ ವಹಿಸಲೇಬೇಕು. ಈಗ ಚಳಿ ಹೆಚ್ಚಾಗಿ ಬೀಳ್ತಾ ಇರೋದ್ರಿಂದ ಈ ಹಾವುಗಳು ಸ್ಕೂಟರ್ಗಳಲ್ಲಿ, ಬೈಕ್ಗಳಲ್ಲಿ, ಮನೆಯಲ್ಲಿ ಶೂ ರ್ಯಾಕ್ಗಳಲ್ಲಿರ್ಬೋದು, ಶೂ ಒಳಗೂ ಕೂಡ ಸೇರ್ಕೊಳ್ತವೆ. ಹಾಗಾಗಿ ನೋಡಿಕೊಂಡು ಜಾಗರೂಕತೆಯನ್ನು ವಹಿಸ್ಕೊಂಡು ನೀವು ಗಮನ ಹರಿಸ್ಬೇಕಾಗತ್ತೆ. ಹೆಲ್ಮೆಟ್ಗಳಲ್ಲೂ ಕೂಡ ಹಾವುಗಳು ಸೇರ್ಕೊಂಡಿರ್ತವೆ. ಹೀಗಾಗಿ ಜನರು ಮೊದಲು ಏನಾದರೂ ಸೇರ್ಕೊಂಡಿದ್ಯಾ, ಕೀಟಗಳಿರ್ಬೋದು, ಹಾವುಗಳಿರ್ಬೋದು, ಅದನ್ನು ನೋಡಿಕೊಂಡು ಎಚ್ಚರ ವಹಿಸೋದು ಒಳ್ಳೆಯದು.
ಕೆರೆ ಹಾವಲ್ಲ, ಅಜಗರ್ ದಬ್ಬೆ ಹಾಕ.
ಇದನ್ನಷ್ಟೇ ಹಿಂಗೆ ಹಿಡ್ಕೊಂಬಿಡು, ಹಂಗೆ ಇರ್ಲಿ, ಕೊಡಿ ಕೊಡಿ.
ಆ ಗುಡ್ದಾಗ ಬಿಡಾಕ್ ಇಲ್ಲ, ಗುಡ್ದಾಗ ಬಿಡಾಕ್ ಬರ್ತೈತೆ. ಮಾಡ್ರ ನಾನ ತೆಗಿತೀನಿ ಅಂದೆ.
ಏನ ನೀನ್ ಸುಮ್ಮನೆ ಕೊಳ ಹಾಕೊಂಡಾಗ ನಿಂತಿದ್ದೀನಿ ಆಗಲ್ಲೇ.
ನಾ ಹಿಡಿದು ಕೊಳ ಹಾಕೋತ್ ನಿಂತೀನಿ, ಅದು ಕಡಿಯಂಗಿಲ್ಲ ಅದ.
ಆಯ್ತು ಆಯ್ತು ಆಯ್ತು, ಹಾಕೊಳ್ಳು ಅಂತಡಿ.
ಯಾಕ್ರಿ ಗುರುಗಳ ಕಡಿತೈತಲ್ಲ ಅದ?
ಕೈಯಾಗ ಕೊಡು ಮಂತೇಶಣ್ಣ ಅವಂಗ.
ಕಡಿಯಂಗಿಲ್ಲ ಅದು, ಕಚ್ಚುದಿಲ್ಲ ಅದ.
ಹಾ,
ಕಚ್ಚು ಹಾಗ್ರ ನಾವು ನಾಗರಾವ್ ಕಚ್ಚುದ ಬೇರೆ ಅದ.
ಕಡ್ದ್ರ ಕಡಿ ಅದ ಹಾವಾರ ಬಿಡ್ಲಿ ಒಳಗ.
ಬಿಟ್ಟ ಬಾ ಇಡಿ
ನೀನೇ ಹಿಡಿಬೇಕು ನೋಡ.
ಬರ್ರಿ ಭಯ್ಯ.
ಎಲ್ಲ ಹೋಗುತ್ತೆ ಹೋಗುತ್ತೆ.
ಗಪ್ ಮತ್ ಚೋಪ್ ಹುಚ್ಚು ಪೈಟ್ ಸೋ ಗಯಾ.
ಹಾ.
ಸರಿ.
छोटा है.
ಯಾರ.